ಹಾಯ್, ಹಲೋ, ನಮಸ್ಕಾರ. Aashu Vlogs Kannadaಗೆ ನಿಮಗೆ ಸ್ವಾಗತ. ಬ್ಯಾಸ್ಗಿ ಬಂತಂದ್ರೆ ಎಲ್ಲರಿಗೂ ಪೈಲ ಏನಿರ್ತದೆ ತಲೆಯಾಗ ಅಂದ್ರೆ, ಯಾವಾಗ ನಾವು ಮೆಣ್ಸಿನ್ಕಾಯಿ ತೊಗೊಂಡು ಮೆಣ್ಸಿನ್ಕಾಯಿ ಖಾರ ಮಾಡ್ಕೊಂಡು ಬಂದೇವಂತ. ಖಾರ ಆಯ್ತಂದ್ರೆ ಅದಕ್ಕೂ ಸಮಾಧಾನ ಇರಂಗಿಲ್ಲ, ಅದಕ್ಕೆ ಮತ್ತು ಮಸಾಲೆ ಯಾವಾಗ ಕುಡಿಸ್ತೇವಂತ ಅದು ಒಂದು ಟೆನ್ಷನ್. ಯಾಕಂದ್ರೆ ಇದು ಬ್ಯಾಸ್ಗಿ ಮುಗಿಯೋದ್ರೊಳಗನ ಇದೆಲ್ಲ ಮಾಡ್ಕೋಬೇಕಲ್ಲ, ಅನ್ಕ ಅಂದ್ರೆ ಮತ್ತೆ ಮಳೆ ಬರ್ತದೆ. ಮತ್ತು ಒಣದೆಲ್ಲ ಬ್ಯಾಸ್ಗಿದ್ರೊಳಗೆ ಮಾಡ್ಕೋತಂದ್ರೆ ಖಾರದ ಆಗಲಿ ಮಸಾಲೆ ಖಾರ ಆಗಲಿ ಎಲ್ಲ ಚಲೋ ತಂಗೆ ಉಳಿತೈತಿ. ಮಸಾಲೆ ಖಾರಕ್ಕೆ ಬೇಕಾಗಿದ್ದ ಮಸಾಲೆ ಏನಂತ ನೋಡೋಣ್ರಿ. ನಾನಿಲ್ಲಿ ಎಲ್ಲ ಮಸಾಲೆ ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್ ತನಕ ತೊಗೊಂಡಿದ್ದೀನಿ. ಚಕ್ರ ಮಗ್ಗಿ, ಲವಂಗ, ದಾಲ್ಚಿನ್ನಿ, ಮರಾಠಿ ಮೊಗ್ಗು, ಜಾಯ್ಪತ್ರಿ, ಕಲ್ಲು ಹೂವು, ಜಾಜಿಕಾಯಿ, ಶಾಜೀರಿಗೆ. ಇನ್ನೂ ಕಮ್ಮಿ ಜಾಸ್ತಿ ಯಾವ ಇದ್ರನ ತೊಗೋಬೇಕ್ರಿ ಅದ್ರೊಳಗೆ. ಇನ್ನೊಂದು ಪ್ಲೇಟ್ ಒಳಗೆ ಕರಿಮೆಣಸು, ಆಮೇಲೆ ದೊಡ್ಡ ಎಲ್ದೊಡೆ ಅಂದರೆ ಮಸಾಲೆ ಎಲ್ದೊಡೆ, ಆಮೇಲೆ ನಾವು ಸ್ವೀಟ್ ಉಪಯೋಗ ಮಾಡ್ತೇವೆ ಆ ಎಲ್ದೊಡೆ, ಆಮೇಲೆ ಪಲಾವ್ ಎಲೆ, ಆಮೇಲೆ ಈ ಕಡೆ ಮೆಂತ್ಯ ನಾನು ಹುರ್ಕೊಂಡಿರ್ತೀನಿ. ಎಲ್ಲ ಮಸಾಲೆ ಒಳಗೆ ಜಾಸ್ತಿ ಮಸಾಲೆ ಉಪಯೋಗ ಮಾಡೋದಂದ್ರೆ ಇದು ಧನಿಯಾ, ಇದು ಅರ್ಧ ಕಿಲೋ ತೊಗೊಂಡಿದ್ದೀನಿ ನಾನು. ಆಮೇಲೆ ಪಾವು ಕಿಲೋ ಜೀರಿಗೆ, ಆಮೇಲೆ ಪಾವು ಕಿಲೋ ಎಳ್ಳು. ಆಮೇಲೆ ಇದೆಲ್ಲ ಚಲೋ ತಂಗೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು. ಈಗ ಮಸಾಲೆ ಯಾವುದೆಲ್ಲ ತೋರಿಸಿದ್ನೆಲ್ಲ ಅವೆಲ್ಲ ಸ್ವಲ್ಪ ಸಣ್ಣ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಕೆಂಪೂರ್ನ ಹುರ್ಕೊಂಡು ಎಲ್ಲ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಪೌಡರ್ ಮಾಡ್ಕೋಬೇಕಾಗಿದ್ರು ಭೀ ಎಲ್ಲ ನಾನು ಸೆಪ್ರೇಟ್ ಸೆಪ್ರೇಟಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಒಂದು ಮಸಾಲೆ ಕಾಳು ಒಳಗೆ ಒಂದು ದಪ್ಪ ಇರ್ತಾವೆ, ಒಂದು ಸಣ್ಣ ಇರ್ತಾವೆ, ಎಲ್ಲ ಸೇರಿ ಮಿಕ್ಸ್ ಮಾಡಿ ಪೌಡ್ರ್ ಮಾಡಿದಂದ್ರೆ ಚಲೋ ತಂಗೆ ಪೌಡ್ರ್ ಆಗಂಗಿಲ್ಲ. ಹಿಂಗಾಗಿ ಸೆಪ್ರೇಟ್ ಸೆಪ್ರೇಟನ್ನ ಪೌಡರ್ ಮಾಡಿ ಎಲ್ಲ ಇಟ್ಕೊಂಡಿದ್ದೀನಿ ನಾನು. ಆಮೇಲೆ ಅಡ್ಗೆಗೆ ಹಾಕಬೇಕಾದ್ರೆ ಗರಂ ಮಸಾಲನೂ ನಾ ಎಲ್ಲ ಇದ್ರೊಳಗನ ಮಾಡ್ಕೊಂಡು ಸೆಪ್ರೇಟಾಗಿ ತೆಗೆದಿಟ್ಕೋತೀನಿ. ಇದು ಧನಿಯಾ ಪೌಡ್ರ್ ನೋಡಿರಿ. ಎಲ್ಲ ಮಿಕ್ಸಿ ಒಳಗೆ ಸಣ್ಣಂಗೆ ಪೌಡ್ರ್ ಮಾಡ್ಕೊಂಡು ಚಾನ್ಗಿದಿಂದ ಚಾನ್ಸ್ಕೊಂಡು ಎಲ್ಲ ಇಟ್ಕೊಂಡಿದ್ದೀನಿ ನಾನು. ಆಮೇಲೆ ಇದು ಏನೇನು ಮಸಾಲ ಎಲ್ಲ ಮಾಡ್ಕೊಂಡಿವೆಲ್ಲ ಎಳ್ಳು ಪುಡಿ ಒಂದು ಬಿಟ್ಟು ಬಾಕಿ ಎಲ್ಲ ಮಸಾಲೆ ನಾನು ಈ ಪರಾತ್ ಒಳಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಂದು ಮಸಾಲೆ ಎಲ್ಲ ಮಿಕ್ಸ್ ಆಗೋ ತನಕ ಎಲ್ಲ ಕೈಲೇ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ಇದು ನೋಡಿರಿ ಲವಂಗ, ದಾಲ್ಚಿನ್ನಿ ಪೌಡ್ರ್ ಇದು ಒಂದು ಸೆಪ್ರೇಟ್ ಇಟ್ಟಿದ್ನಿ. ಆಮೇಲೆ ಇದು ಎಲ್ಲ ಹಾಕ್ಕೊಂಡು ಚಲೋ ತಂಗೆ ಪೈಲ ಮಿಕ್ಸ್ ಮಾಡ್ಕೊಳ್ಳೋದು. ಬ್ಯಾಸ್ಗೆ ಮುಗಿಕಿಂತ ಪೈಲನ ಎಲ್ಲ ಮಸಾಲೆ ಖಾರ ಮಾಡ್ಕೊಂತಂದ್ರೆ ವರ್ಷ ತನಕ ನೋಡ್ಕೊಳಂಗಿಲ್ಲ. ನಾನು ಆ್ಯಕ್ಚುಲಿ ವರ್ಷ ತನಕ ಏನು ಕುಡ್ಸ್ಕೊಳಂಗಿಲ್ಲ, ಒಂದು ಎರಡು ಮೂರು ತಿಂಗಳದ ಆಗುವಷ್ಟನ ಈಗ ಕುಡ್ಸ್ಕೊಂಡಿರ್ತೀನಿ. ಯಾಕಂದ್ರೆ ವರ್ಷದ್ದೆಲ್ಲ ಮಾಡ್ಕೋತಂದ್ರೆ ಒಂದೇ ಥರ ಸ್ಮೆಲ್ ಇರ್ತದೆ. ಸ್ವಲ್ಪ ನಡುವೆ ಬಿಟ್ಟು ಮ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಮಾಡ್ಕೋತಂದ್ರೆ ಒಂದು ಹೊಸದು ಖಾರನೂ ವಾಸನೆ ಚಲೋ ಫ್ರೆಶ್ ಸಿಗ್ತೈತೆ ಅಂತೇಳಿ ನಂದು ವಿಚಾರ. ಹಿಂಗಾಗಿ ನಾನು ಪ್ರತಿ ಸಲ ಮಾಡ್ಕೋಬೇಕಾದ್ರೆ ಒಂದು ಎರಡು ಮೂರು ತಿಂಗಳದನ್ನು ಮಾಡ್ಕೊಂಡಿರ್ತೀನಿ. ಎಲ್ಲ ಮಸಾಲೆ ಅಂತೂ ಮಿಕ್ಸ್ ಆಯ್ತು. ಆಮೇಲೆ ಲಾಸ್ಟ್ ಧನಿಯಾ ಪೌಡ್ರ್ ಒಂದು ಉಳ್ದದ, ಅದು ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ನಾನು ಇದ್ರೊಳಗಿಂದ ನಮ್ಮ ಪಲ್ಯಕ್ಕೆ ಹಾಕಬೇಕಾದ್ರೆ ಗರಂ ಮಸಾಲ ಸೈಡ್ ತೆಗೆದಿಟ್ಕೋತೀನಿ. ಆಮೇಲೆ ಇದು ಪೌಡ್ರ್ ಮಸಾಲೆ ಒಂದು ಸ್ವಲ್ಪ ಜಾಸ್ತಿನ ಮಾಡ್ಕೊಂಡು ಇಟ್ಕೊಂಡು ಇದ್ರೊಳಗಿಂದ ಒಂದು ಅರ್ಧ ಭಾಗ ತೆಗೆದಿಡ್ತೀನಿ. ಆಮೇಲೆ ಎರಡು ಮೂರು ತಿಂಗಳು ಆದ ಕೂಡಲೇ ಇದೇ ಪೌಡ್ರ್ ನಾನು ಖಾರ ಒಳಗೆ ಯೂಸ್ ಮಾಡಿ ಮತ್ತು ಫ್ರೆಶ್ ಹೊಸ ಮಸಾಲೆ ಮಾಡ್ಕೋತೀನಿ. ಆ ಟೈಮ್ದಾಗ ಜಸ್ಟ್ ಉಳ್ಳಾಗಡ್ಡಿ ಕೊಬ್ಬರಿ ಹುರ್ಕೊಂಡು ಮಿಕ್ಸ್ ಮಾಡ್ಕೊಂಡು ಫ್ರೆಶ್ ಖಾರ ರೆಡಿ. ಇದೆಲ್ಲ ಮಿಕ್ಸ್ ಆಗ್ಬೇಕೆಲ್ಲ ಮತ್ತೊಂದು ರೌಂಡ್ ನಾನು ಮಿಕ್ಸಿ ಒಳಗೆ ಇದನ್ನ ಹಾಕ್ಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೋತೀನಿ. ಯಾಕಂದ್ರೆ ಕೈಲೇ ಮಿಕ್ಸ್ ಮಾಡಿದ್ದನ್ನು ಬೇರೆ, ಮಿಕ್ಸಿ ಒಳಗೆ ಮಿಕ್ಸ್ ಮಾಡಿದ್ದನ್ನು ಬೇರೆ ಆಕೈತಲ್ಲ. ಹಿಂಗಾಗಿ ಒಂದು ರೌಂಡ್ ತಿರ್ಕೊಂಡು ಪೂರ್ತಿ ಮಿಕ್ಸ್ ಮಾಡಿ ಸೆಪ್ರೇಟ್ ತೆಗೆದಿಟ್ಕೊಂಡ್ಬಿಡ್ತೇನೆ. ನೀವೆಲ್ಲ ಅಂತಿರ್ಬೋದು, ಇಷ್ಟೆಲ್ಲ ಮಸಾಲೆ ಖಾರ ಕೂಡಿಸ್ಬೇಕನ್ನು ಅಕ್ಕ ಯಾಕೆ ಮತ್ತು ಸೆಪ್ರೇಟ್ ಮಸಾಲೆ ಇಟ್ಕೋಕತ್ತಾಳ. ನಾನು ಏನು ಮಾಡ್ತೀನಿ, ಹುಂಡಗಾರನೂ ಎಲ್ಲ ಮಿಕ್ಸ್ ಮಾಡ್ಕೊಳಂಗಿಲ್ಲ. ಪ್ರತಿಯೊಂದು ಪಲ್ಯಕ್ಕೆಲ್ಲ ಮಸಾಲೆ ಖಾರನ ಹಾಕೋದಿಲ್ಲ. ಹುಂಡಗಾರ ಸೆಪ್ರೇಟ್ ಇಟ್ಕೊಂಡು ಒಂದೊಂದು ಕೆಲವೊಂದು ಡಿಶ್ ಇರ್ತಾವೆ, ನಾವು ಅದಕ್ಕೆ ಮಸಾಲೆ ಖಾರ ಹಾಕಕ್ಕೆ ನಡೆಯಂಗಿಲ್ಲ. ಯಾಕಂದ್ರೆ ಈ ಮಸಾಲೆ ಖಾರ ಹಾಕಿ ಯೂಸ್ ಮಾಡೋದ್ರಿಂದ ಆ ಡಿಶ್ ಟೇಸ್ಟನ್ನು ಚೇಂಜ್ ಆಗಿಬಿಡ್ತದೆ. ಕೆಲವೊಂದು ಪ ಇರ್ತಾವಲ್ಲ ಪಾಲಕ್ ಪನ್ನೀರು, ಆಮೇಲೆ ಪನ್ನೀರ್ ಡಿಶಸ್, ನಾನು ಸಾಂಬಾರು ಮಾಡ್ತೀನಿ ಅಂದ ಮೇಲೆ ಮುಂಡ್ಗಾರನ ಹಾಕ್ತೀನಿ. ಶೇಂಗಾ ಚಟ್ನಿ ಮಾಡ್ಬೇಕಾದ್ರೆ ಅದ್ರೊಳಗೂ ಅದು ಹಾಕ್ತೀನಿ. ಆಮೇಲೆ ಚುನ್ಮರಿ ಫುಡ್ನಿ ಹಚ್ಬೇಕಾದ್ರೂ ಹುಂಡ್ಗಾರನ ಯೂಸ್ ಮಾಡ್ತೇವೆ. ಇನ್ನೂ ಕೆಲವೊಂದು ಭಾಳ ಐಟಮ್ ಅದಾವೆ, ಅದಕ್ಕೆಲ್ಲ ನಾನು ಹುಂಡ್ಗಾರನ ಯೂಸ್ ಮಾಡ್ತೀನಿ. ಹುಂಡ್ಗಾರ ಯೂಸ್ ಮಾಡೋದ್ರಿಂದ ಅದು ನಾವು ಬಾ ಯಾವುದೋ ಒಂದು ಡಿಶ್ ಮಾಡ್ತೀವಲ್ಲ, ಅದ್ರ ಟೇಸ್ಟ್ ನಮ್ಮ ಬಾಯಾಗ ಬರ್ತೈತೆ ನೋಡಿರಿ. ಯಾಕಂದ್ರೆ ನೀವು ನೋಡಿರ್ಬೇಕು, ಸಣ್ಣ ಹೋಟೆಲ್ಸ್ ಇರಲಿ ಅಥವಾ ದೊಡ್ಡ ಹೋಟೆಲ್ಸ್ ಇರಲಿ, ಯಾರು ಮಸಾಲೆ ಖಾರ ಅಂತ ಕೂಡಿಸಿ ಯೂಸ್ ಮಾಡೋಂಗಿಲ್ಲ. ಆ ಡಿಶ್ದು ಒಂದು ಫ್ಲೇವರ್ ಬರಬೇಕಾದ್ರೆ ನಾವು ಇದು ಪ್ಲೇನ್ ಖಾರನ ಹಾಕಬೇಕು. ಇಲ್ಲಿ ನೋಡಿರಿ, ನಾನು ಒಣ ಕೊಬ್ಬರಿ ತೊಗೊಂಡು ಸಣ್ಣಂಗೆ ಕಟ್ ಮಾಡ್ಕೊಂಡು ಗ್ಯಾಸ್ ಒಳಗೆ ಹುರ್ಕೊಂಡು ಇದೆಲ್ಲ ಸ್ವಲ್ಪ ಕೋಲ್ಡ್ ಆದ ಬಳಿಕ ಇದೇ ಮಸಾಲೆ ಒಳಗೆ ಚಲೋ ತಂಗೆ ಮಿಕ್ಸಿ ಒಳಗೆ ಬಾಂಡಿ ಒಳಗೆ ಪೌಡ್ರ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ಇದೇ ಮಸಾಲೆ ಒಳಗೆ ಸೆಪ್ರೇಟಾಗಿ ನಾನು ಜೀರಾ ಪೌಡ್ರ್, ಧನಿಯಾ ಪೌಡ್ರ್, ಆಮೇಲೆ ದಾಲ್ಚಿನ್ನಿ ಪೌಡ್ರು ಸೆಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಇವು ಪೌಡ್ರ್ ಆದರೂ ನಾವು ಯಾವುದೇ ಒಂದು ರೆಸಿಪಿ ಮಾಡಬೇಕಾದ್ರೆ ಯೂಸ್ ಮಾಡ್ತೀವಲ್ಲ, ಅದಕ್ಕೆ ಈಗ ಮಾಡ್ಕೊಂಡು ಸೈಡ್ ಇಟ್ಬಿಟ್ನಿ. ಒಂದು ಅರ್ಧ ಭಾಗ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ತೆಗೆದಿಟ್ನಿ. ಆಮೇಲೆ ಇದ್ರ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನಾನು ಗುಂಟ್ರು ಮೆಣಸಿನ್ಕಾಯಿ ಪೌಡ್ರ, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ, ಆಮೇಲೆ ಕಲರ್ ಸಲುವಾಗಿ ಕಾಶ್ಮೀರಿ ಲಾಲ್ ಮಿರ್ಚ್ ಪೌಡ್ರ ಮೂರು ಎಲ್ಲ ಸೇರಿಕೊಂಡು. ಕೆಲವೊಬ್ರು ಜಾಸ್ತಿನ ಖಾರ ತಿಂತಾರೆ, ಅವ್ರಿಗೆ ಜಾಸ್ತಿ ಖಾರ ಬೇಕಾಗಿತ್ತಂದ್ರೆ ಲವಂಗಿ ಮೆಣ್ಸಿನ್ಕಾಯ್ದು ಖಾರ ಇರ್ತದೆ, ಅದನ್ನೂ ಇದ್ರೊಳಗೆ ಹಾಕ್ಸ್ಕೊಂಡ್ರೆ ಚಲೋ ಆಗ್ತದೆ. ಇಲ್ಲಿ ನಾನು ಎಳ್ಳು ಪೌಡ್ರ್ ಸೈಡ್ ತೆಗೆದು ಇಟ್ಕೊಂಡಿದ್ನಲ್ಲ, ಅದನ್ನು ಇದ್ರೊಳಗನ ಮಿಕ್ಸ್ ಮಾಡ್ಕೊಂಡು. ಆಮೇಲೆ ಚಮಚಾಲೆ ಗರಂ ಮಸಾಲ, ಆಮೇಲೆ ಖಾರ, ಇದು ಎಳ್ಳಿನ ಪೌಡ್ರು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಆಮೇಲೆ ಇದ್ರೊಳಗನ ನಾನು ಕೊಬ್ಬರಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಹಲ್ದಿ ಹಾಕ್ಕೊಂಡಿದ್ದೀನಿ. ಅರ್ಶಿನ ಹಾಕಿದ್ರೆ ಕಲರ್ ಚಲೋ ಬರ್ತದೆ. ಆಮೇಲೆ ಹಿಂಗೆ ಹಾಕೋದ್ರಿಂದ ಭಾಳ ದಿವ್ಸ ತನಕ ಏನೂ ಹುಳನೂ ಹತ್ತಂಗಿಲ್ಲ, ಏನೂ ಆಗಂಗಿಲ್ಲ, ಸ್ಮೆಲ್ಲು ಚಲೋ ಬರ್ತದೆ. ಆಮೇಲೆ ಲಾಸ್ಟಕ್ಕೆ ಸ್ವಲ್ಪ ಉಪ್ಪು ಇದ್ರೊಳಗೆ ಹಾಕ್ಕೋಬೇಕ್ರಿ. ಉಪ್ಪರಿಂದ ಖಾರಕ್ಕೆ ರುಚಿನೂ ಬರ್ತದೆ, ಆಮೇಲೆ ಭಾಳ ದಿವ್ಸ ತಡ್ಯಾಕೂ ಹೆಲ್ಪ್ ಆಗ್ತದೆ. ಮಸಾಲೆ ಖಾರ ಕೂಡಿಸ್ಬೇಕಂದ್ರೆ ಇಡೀ ಮೂರು ದಿನ ನಾಲ್ಕು ದಿನ ಹಂಗೆ ಟೈ ಹೋಗ್ತದೆ ನೋಡಿರಿ. ಇದ್ರದ್ದೆಲ್ಲ ತಯಾರಿ ಮಾಡಬೇಕಾದ್ರೆ ಮೂರು ದಿವಸ ಬೇಕಾ ಎಲ್ಲ. ಈಗ ಕೊಬ್ಬರಿ ತೋರಿಸಿದ್ನಲ್ಲ, ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ಕೊಬ್ಬರಿ ಪೌಡ್ರ್ ಆದ ಕೂಡಲೇ ಎಣ್ಣೆ ಬಿಡಾಕತ್ತದಲ್ಲ, ಅದ್ರೊಳಗನ ಇದು ಮಸಾಲೆ ಖಾರ ಸ್ವಲ್ಪ ಇನ್ನೊಂದು ರೌಂಡ್ ಹಾಕಿ ಮಿಕ್ಸಿ ಒಳಗೆ ಸಣ್ಣ ಮಾಡ್ಕೊಂಡು ಇದ್ರೊಳಗೆ ಮಿಕ್ಸ್ ಮಾಡ್ಕೋತಂದ್ರೆ ಪೌಡ್ರ್ ಅಂತೂ ಆಗಂಗಿಲ್ಲ. ಆಮೇಲೆ ಈ ಖಾರದ ಕಲರನ್ನು ಚಲೋ ಬರ್ತದೆ. ಮಿಕ್ಸಿ ಒಳಗೆ ಮೂರು ರೌಂಡ್ ಆಯ್ತು, ಮೂರು ರೌಂಡ್ ನಾ ಸಣ್ಣ ಮಾಡಿ ಇದೇ ಥರ ಮಾಡಿದ್ನಿ. ಅದ್ರೊಳಗೆ ಖಾರ ಹಾಕಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಕಲರ್ ಅಂತೂ ಎಷ್ಟು ಚಂದ ಚಾಕ್ಲೇಟಿ ಕಲರ್ ಬಂದಿತ್ತು ಖಾರಕ್ಕೆ.
ಇದೆಲ್ಲ ಹಾಕಿದ ಆದಮೇಲೆ ಮತ್ತೊಂದು ರೌಂಡ್ ನಮ್ಮ ಕೈಲಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನೆಲ್ಲ. ಯಾಕಂದ್ರೆ ಇದ್ರಾಗ ಭಾಳ ಅಂದ್ರೆ ಭಾಳ ಐಟಮ್ ಆಗ್ಯಾವ. ಚಲೋ ತಂಗೆ ಕೈಲೇ ಪೈಲೆ ಎಲ್ಲ ಮಿಕ್ಸ್ ಮಾಡ್ಕೋತಂದ್ರೆ ಸ್ವಲ್ಪ ಬೇಕಂದ್ರೆ ನೀವು ಇದ್ರೊಳಗೆ ಇನ್ನೂ ಒಂದು ಸ್ವಲ್ಪ ಡಾರ್ಕ್ ಕಲರ್ ಬರಬೇಕು, ಸ್ವಲ್ಪ ಮುದ್ದೆ ಮುದ್ದೆ ಜಾಸ್ತಿನೇ ಆಗ್ಬೇಕಂದ್ರೆ ಕೊಬ್ಬರಿ ಜಾಸ್ತಿ ಯೂಸ್ ಮಾಡಿರಿ. ಇಲ್ಲ ನೀವು ಮ್ಯಾಗಿಂದ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ರೂ ಚಲೋ ಬರ್ತದೆ. ಒಬ್ಬೊಬ್ರಿಗೆ ಮಸಾಲೆ ಖಾರ ಹಿಡಿದ ಕೂಡಲೇ ಕೈಯಾಗ ಹಿಂಗೆ ಮುಟ್ಗಿ ಆಗ್ಬೇಕು, ಹಂಗೆ ಅವ್ರು ಆಗಿತ್ತಂದ್ರೆ ಚಲೋ ಆಗೈತೆ ಅಂತ ಅನ್ಕೋತಾರೆ. ಹೀಗಾಗಿ ಸ್ವಲ್ಪ ಕೊಬ್ಬರಿ ಜಾಸ್ತಿ ಹಾಕೋರಿ, ಇಲ್ಕ ಎಳ್ಳು ಪೌಡ್ರ್ ಹಾಕೊಂಡ್ರು ಅದು ಎಣ್ಣೆ ಅಂಶ ಜಾಸ್ತಿ ಇರ್ತದನ, ಅದು ಟೇಸ್ಟಿ ಚಲೋ ಬರ್ತದೆ. ನೋಡಿರಿ, ಈ ಥರ ಕೈಲೇ ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೋಬೇಕು. ಎರಡು ಕೈಲೇ ಹಿಂಗೆ ನಡುವೆ ಹಿಡ್ಕೊಂಡು ಚಲೋ ಹೊತ್ತಂಗೆ ಹಿಂಗೆ ಮಿದ್ಕೋಬೇಕ್ರಿ. ಅಂದ್ರೆ ಏನು ನಾವು ಎಲ್ಲ ಹಾಕಿದೇವಲ್ಲ ಐಟಮ್ ಮಿಕ್ಸ್ ಆಗಿ ಚಲೋ ಹೊತ್ತಂಗೆ ನಮ್ಮ ಖಾರ ರೆಡಿ ಆಕೈತಿ. ಕೈಲೇ ಮಿಕ್ಸ್ ಮಾಡಿದ್ದಂತೂ ಎಲ್ಲ ಮುಗೀತು. ಇನ್ನು ಲಾಸ್ಟ್ ಒಂದು ರೌಂಡ್ ಏನು ಮಾಡ್ಬೇಕಂದ್ರೆ ಇದೇ ಸೇಮ್ ಖಾರ ಒಂದು ಎರಡು ಅಥವಾ ಮೂರು ಮುಟ್ಗಿ ಮಿಕ್ಸಿ ಬಾಂಡ್ ಒಳಗೆ ಹಾಕ್ಕೊಂಡು ಒಂದು ಎರಡು ಅಥವಾ ಮೂರು ಸಲ ಪಲ್ಸ್ ಮೋಡ್ನ್ಯಾಗ ರೌಂಡ್ ಹಾಕ್ತಂದ್ರೆ ಏನೈತಲ್ಲ ಫೈನಲ್ ರೌಂಡ್ನ್ಯಾಗ ಪೂರ್ತಿ ಮಿಕ್ಸ್ ಆಗಿ ಹೋಗ್ತೈತಿ. ಇದೆಲ್ಲ ಜಂಜಟ್ ನೋಡಿ ಒಬ್ಬೊಬ್ಬರಿಗೆ ಮನ್ಯಾಗೆಲ್ಲ ಮಾಡ್ಕೊಳ್ಳೋದು ಬೇಡಪ್ಪ, ಎಲ್ಲ ನಾವು ಹೋಗಿ ಮಸಾಲೆ ಖಾರ ಗಿರಣಿ ಒಳಗೆ ಕೊಡ್ಸ್ಕೊಂಬರ್ಬೇಕಂತಂತೇವು. ಬಟ್ ಗಿರಣಿ ಒಳಗೆ ಅಷ್ಟು ಸ್ವಚ್ಛತೆ ಇರ್ತೈತೋ ಇಲ್ಲೋ ನಮ್ಗೆ ಡೌಟ್ ಬರ್ತದೆ. ಅದಕ್ಕೆ ಮನ್ಯಾಗ ಮಾಡ್ಕೊಂಡಿದ್ದೆ ಭಾಳ ಚಲೋ. ನೋಡಿರಿ, ನಮ್ಮ ಮನ್ಯಾಗ ಈ ಖಾರ ಮಾಡಿದ ಕೂಡಲೇ ಫ್ರೆಶ್ ಖಾರ, ತುಪ್ಪ ಅಥವಾ ಎಣ್ಣೆ ಚಪಾತಿ ರೊಟ್ಟಿ ಜೊತೆ ತಿನ್ನೋಕಂತೂ ಭಾಳ ಸೇರ್ತದೆ. ಆಮೇಲೆ ನಾನು ಒಂದು ಸೆಪ್ರೇಟ್ ಒಂದು ಬಾಟಲ್ ಮಾಡ್ಕೊಂಡೆ. ಇದ್ರಾಗ ಒಂದು ಸ್ವಲ್ಪ ಒಂದು ನಾಲ್ಕೈದು ಬೆಳ್ಳುಳ್ಳಿ, ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಆಮೇಲೆ ಕೊತ್ತಂಬರಿ ಹಾಕ್ಕೊಂಡು ಚಲೋ ತಂಗೆ ಇನ್ನೊಂದು ರೌಂಡ್ ಮಿಕ್ಸಿ ಒಳಗೆ ರೌಂಡ್ ಹಾಕ್ತಂದ್ರೆ ನಮ್ದು ಖಾರ ತಿನ್ನಕ್ಕೆ ರೆಡಿ. ಖಾರ, ಎಣ್ಣೆ ಅಥವಾ ತುಪ್ಪ, ಅನ್ನ ಒಳಗೆ ಕಲಸ್ಕೊಂಡು ತಿತ್ತಂದ್ರೆ ಏನು ಮಜಾ ಅಂತಂದ್ರೆ ನಮ್ಮ ಮನ್ಯಾಗಂತೂ ಭಾಳ ಸೇರ್ತದೆ ರೀ. ಇದು ಪೂರ್ತಿ ಡಬ್ಬಿ ಖಾಲಿ ಆಗೋ ತನಕ ನಾವು ತಿಂದ ತಿಂತೀವಿ. ಖಾರ ರೆಡಿ ಆಯ್ತು ನೋಡಿರಿ ಎಲ್ಲ. ಇನ್ನು ಎಲ್ಲ ಪೂರ್ತಿ ಡಬ್ಬಿ ಒಳಗೆ ಹಾಕ್ಕೊಂಡು ಪ್ಯಾಕ್ ಮಾಡಿ ಇಟ್ಕೋಬೇಕು. ಎಲ್ಲ ರೆಡಿ ಆಗಿತ್ತಂದ್ರೆ ನೀವು ಕಾಚು ಬರ್ನಿ ಒಳಗೆ ಹಾಕ್ಕೊಂಡು ಇಟ್ಕೋರಿ. ನನ್ನ ಕಡೆ ಆ್ಯಕ್ಚುಲಿ ಕಾಚು ಬರ್ನಿ ಇದ್ರಿಕಿಲ್ಲ, ಇತ್ತು, ಬಟ್ ಅದು ಒಡೆದು ಹೋಯ್ತು. ಹೀಗಾಗಿ ಈ ರೀತಿ ಪೊಸಿಷನ್ ಬಂದಿದೆ ನಮಗೀಗ. ಹೊಸ ತರೋ ತನಕ ಅಂತೂ ಏನು ಮಾಡೋಕ್ಕೆ ಬರೋಂಗಿಲ್ಲ. ನಾನು ಹಿಂಗೆ ಪ್ಲಾಸ್ಟಿಕ್ ಒಳಗೆ ಹಾಕಿ ಮ್ಯಾಲೆ ರಬ್ಬರ್ ಹಾಕಿಡ್ತೀನಿ, ಫ್ರೆಶ್ಶಾಗಿ ಹಿಂಗೆ ಉಳಿತೈತಿ. ನೋಡಿರಿ, ಎಲ್ಲ ಕಿಚಾಟಂತೂ ತುಂಬಿತ್ತು. ಇದು ನನ್ನ ಮಸಾಲೆ ಖಾರ ಮಾಡಿದ್ದು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿದಾಗ. ಅಲ್ಲಿವರೆಗೆ ಬಾಯ್.